ಇನ್ನು ಚುನಾವಣೆ ಬರ್ತಾ ಇದ್ದಂತೆ ಹೇಳಿಕೆಗಳು ಕೂಡ ಸಾಕಷ್ಟು ತಾರಕಕ್ಕೆ ಹೋಗ್ತಾ ಇರುತ್ತೆ. ಇದ್ರ ಜೊತೆಗೆ ಪಕ್ಷದ ಒಳಗೂ ಕೂಡ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಈಗ ಬಿಜೆಪಿಲೂ ಕೂಡ ಆಗ್ತಾ ಇರೋದೇ, ಅದರಲ್ಲೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ. ಒಂದ್ ಕಡೆಗೆ ಈ ಕ್ಷೇತ್ರಕ್ಕೆ ಯಾರನ್ನ ಫೈನಲ್ ಆಗಿ ಅಭ್ಯರ್ಥಿಯನ್ನಾಗಿ ಮಾಡೋದು ಅನ್ನುವಂಥ ಚರ್ಚೆ ಬಿಜೆಪಿ ಒಳಗೆ ತೀವ್ರವಾಗಿ ನಡೀತಾ ಇರುವಂತಹ ಜೊತೆ ಜೊತೆಗೆ CT Ravi ಅವರ ಹೆಸರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಕೇಳಿ ಬರ್ತಾ ಇದೆ. ಆದ್ರೆ CT Ravi ಅವರು ಬೆಂಗಳೂರಿಗೆ ಎಂಟ್ರಿ ಕೊಟ್ಟ ತಕ್ಷಣ ಅಷ್ಟು ಸುಲಭವಾಗಿ ಬೆಂಗಳೂರಿನ ಬಿಜೆಪಿಯ ಒಕ್ಕಲಿಗ ನಾಯಕರು ಒಪ್ಕೊಂಡ್ಬಿಡ್ತಾರ? ಹೀಗಾಗಿ ಅವರು ಕೂಡ ಅವ್ರದ್ದೇ ಆದಂಥವನ್ನ ದಾಳ ಉಳಿಸಿದ್ದಾರೆ. ಇದ್ರ ಜೊತೆಗೆ ಸುಮಲತಾ ಅವರ ಹೆಸರನ್ನ ಮತ್ತೆ ಎಳೆತರುವಂತ ಕೆಲಸ ಕೂಡ ಆಗ್ತಾ ಇದೆ. ಹಾಗಾದ್ರೆ ಸುಮಲತಾ ಬಂದ್ರೆ ಯಾವ ಕಾರಣಕ್ಕೋಸ್ಕರ ಬರ್ತಾರೆ? ಇದ್ರ ಜೊತೆ ಜೊತೆಗೆ ಇನ್ನು CT Ravi ಅವರು ಕೂಡ ಬಿಜೆಪಿಯ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಶಾಸಕರಿಗೆ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ. ಇದೆಲ್ಲದರ ಸ್ಟೋರಿಯನ್ನ ನೋಡ್ಕೊಂಬರೋಣ ಬನ್ನಿ.
ಲೋಕಸಭೆ ಚುನಾವಣಾ ಅಖಾಡ ರಂಗೇರ್ತಿದೆ. ಬಿಜೆಪಿಯಲ್ಲಿ ನಾನಾ ಲೆಕ್ಕಾಚಾರಗಳೇ ನಡೆಯುತ್ತಿದೆ. ಕಾಂಗ್ರೆಸ್ ಅನ್ನ ಸೋಲಿಸೋಕೆ ಬಿಜೆಪಿ ಜೆಡಿಎಸ್ ಮೈತ್ರಿಯೊಂದಿಗೆ ಹೋರಾಡೋಕೆ ಪಣ ತೊಟ್ಟಿದೆ. ದೊಡ್ಡ ದೊಡ್ಡ ಕದನ ಕಲಿಗಳನ್ನೇ ಇಳಿಸೋ ಮೂಲಕ ಟಕ್ಕರ್ ಕೊಡಲು ಬಿಜೆಪಿ ಪ್ಲಾನ್ ಮಾಡ್ತಿದೆ. ಈ ಹೊತ್ತಿನಲ್ಲಿ ಲೋಕ ಸಮರಕ್ಕಿಳಿಯಲು ಮುಂದಾಗಿರೋ ಸಂಸದೆ ಸುಮಲತಾ ಕ್ಷೇತ್ರದ ಬಗ್ಗೆ ಕಮಲ ಪಾಳೆಯದಲ್ಲಿ ದೊಡ್ಡ ಲೆಕ್ಕಾಚಾರಗಳೇ ನಡೆಯುತ್ತಿದೆ. ಇದಕ್ಕಾಗಿ ಇದೀಗ ಕೇಳಿ ಬಂದಿರೋ ಕ್ಷೇತ್ರವೇ ಬೆಂಗಳೂರು ಉತ್ತರ ಕ್ಷೇತ್ರ. ಒಕ್ಕಲಿಗ ನಾಯಕತ್ವದ ಪ್ರಾಬಲ್ಯಕ್ಕಾಗಿ ಬಿಜೆಪಿಯಲ್ಲಿ ದೊಡ್ಡ ಕಾಳಗ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸುಮಲತಾ ಕಣಕ್ಕಿಳಿಸಲು ಪ್ಲಾನ್. ಬೆಂಗಳೂರು ಉತ್ತರ ಕ್ಷೇತ್ರ ಬಿಜೆಪಿ ಪಾಲಿನ ದೊಡ್ಡ ಶಕ್ತಿಯೇ ಅನ್ಬಹುದು. ದೊಡ್ಡ ದೊಡ್ಡ ನಾಯಕರೇ ಸ್ಪರ್ಧೆ ಮಾಡಿ ಅತಿ ಹೆಚ್ಚು ಅಂತರದಿಂದ ಗೆದ್ದಿರೋ ಕ್ಷೇತ್ರ ಕೂಡ ಹೌದು. 8 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರೋ ಕ್ಷೇತ್ರದಲ್ಲಿ ಒಕ್ಕಲಿಗ ಮತಗಳೇ ನಿರ್ಣಾಯಕವಾಗಿದೆ. ಇದೇ ಕಾರಣದಿಂದಲೇ ಮಂಡ್ಯ ಟಿಕೆಟ್ಗಾಗಿ ಕಸರತ್ತು ನಡೆಸುತ್ತಿರೋ ಸುಮಲತಾ ಮನವೊಲಿಸಿ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಅವಕಾಶ ನೀಡೋ ಬಗ್ಗೆಯೂ ಬಿಜೆಪಿಯಲ್ಲಿ ಚರ್ಚೆ ನಡೆಯುತ್ತಿದೆ. ಒಂದು ವೇಳೆ ಸಂಸದೆ ಸುಮಲತಾ ಕ್ಷೇತ್ರ ತ್ಯಾಗ ಮಾಡ್ತೀನಿ ಅಂದ್ರೆ ಬೆಂಗಳೂರು ಉತ್ತರದಲ್ಲಿ ಅವಕಾಶ ನೀಡೋ ಬಗ್ಗೆ ಬಿಜೆಪಿ ಪಾಳೆಯದಲ್ಲಿ ಚರ್ಚೆ ನಡೆಯುತ್ತಿದೆ. ಆದ್ರೆ ಸುಮಲತಾ ಮಾತ್ರ ನಾನು ಮಂಡ್ಯ ಬಿಡಲ್ಲ ಅಂತಿದ್ದಾರೆ.
ಸೊ ಈ ರೀತಿ ನನಗೆ ಆ ಒಂದು ಪ್ರೀತಿ ಅಭಿಮಾನ ಸಿಕ್ಕಿದ ಕಡೆ ನಾನು ಬಿಟ್ಟು ನನಗೆ ಹೋಗೋಕೆ ಮನಸ್ಸಿಲ್ಲ. I don't want to ಒಂದು ಟಿಪಿಕಲ್ ಪೊಲಿಟಿಷಿಯನ್ ಥರ ಇವತ್ತು ನಿನ್ನೆ ಒಂದು ಅಜೆಂಡಾ, ಇವತ್ತು ಇನ್ನೊಂದು, ಅಥವಾ ನನ್ನ ಸ್ವಾರ್ಥ ನನಗೆ ಲಾಭ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗೋ ಒಂದು ಪೊಲಿಟಿಷಿಯನ್ ಆಗೋಕ್ಕೆ ನನಗಿಷ್ಟ ಇಲ್ಲ.
ಸಂಸದೆ ಸುಮಲತಾ ವಿಚಾರದಲ್ಲಿ ಬಿಜೆಪಿ ಎಚ್ಚರಿಕೆಯ ಹೆಜ್ಜೆಯನ್ನೇ ಇಡ್ತಿದೆ. ಒಂದು ಕಡೆ ಸಂಸದೆ Sumalatha Ambreesh ಕೂಡ ಮುಖ್ಯ, ಇನ್ನೊಂದು ಕಡೆ ಮಂಡ್ಯದಲ್ಲಿ ದಳಪತಿಗಳ ಜೊತೆ ಸಮನ್ವಯವೂ ಮುಖ್ಯವಾಗಿದೆ. ಈ ಕಾರಣದಿಂದ ಮಂಡ್ಯದಲ್ಲಿ ಬಿಜೆಪಿಯಿಂದ ಸುಮಲತಾಗೆ ಟಿಕೆಟ್ ಕೊಡಲು ಆಗದಿದ್ರೆ ಬೆಂಗಳೂರು ಉತ್ತರ ಕ್ಷೇತ್ರ ತೋರಿಸುವ ಮೂಲಕ ಒಕ್ಕಲಿಗರ ಪ್ರಾಬಲ್ಯವನ್ನ ಉಳಿಸಿಕೊಳ್ಳೋ ಲೆಕ್ಕಾಚಾರದಲ್ಲಿ BJP High Command ಇದೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರವಿದೆ. ಬೆಂಗಳೂರು ಉತ್ತರದಲ್ಲಿ ಒಕ್ಕಲಿಗ ಮತಗಳೇ ನಿರ್ಣಾಯಕವಾಗಿದೆ. ಬಿಜೆಪಿಯ ಪ್ರಬಲ ಕ್ಷೇತ್ರ ಕೂಡ ಹೌದು. ಒಕ್ಕಲಿಗ ಮುಸ್ಲಿಂ ಮತಗಳೇ ಫಲಿತಾಂಶವನ್ನ ನಿರ್ಧರಿಸುತ್ತದೆ. ಬರೋಬ್ಬರಿ 7 ಲಕ್ಷ ಒಕ್ಕಲಿಗ ಸಮುದಾಯದ ಮತಗಳಿವೆ. ಸುಮಾರು 5 ಲಕ್ಷ ಮುಸ್ಲಿಂ ಸಮುದಾಯದ ಮತಗಳಿವೆ. ಹಾಗೆಯೇ ಸುಮಾರು 6 ಲಕ್ಷ ಪರಿಶಿಷ್ಟ ಜಾತಿಯ ಮತಗಳು ಕೂಡ ಇದೆ. ಬಿಜೆಪಿ ಜೆಡಿಎಸ್ ದೋಸ್ತಿ ಬಳಿಕ ಅತಂತ್ರವಾಗಿದ್ದ ಸಂಸದೆ ಸುಮಲತಾ ಅಚ್ಚರಿಯ ಹೆಜ್ಜೆಯನ್ನೇ ಇಟ್ಟಿದ್ದಾರೆ. ಶತಾಯಗತಾಯ ಮಂಡ್ಯ ಕ್ಷೇತ್ರದಿಂದಲೇ ಬಿಜೆಪಿ ಟಿಕೆಟ್ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ನಿನ್ನೆಯಷ್ಟೇ ಪ್ರಧಾನಿ ಮೋದಿ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಭೇಟಿಯಾಗಿ ಟಿಕೆಟ್ ಬಗ್ಗೆ ಚರ್ಚಿಸಿದ್ದಾರೆ. ಮಂಡ್ಯದ ಸ್ಥಳೀಯ ಬಿಜೆಪಿ ನಾಯಕರಿಂದಲೂ ಸುಮಲತಾಗೆ ಟಿಕೆಟ್ ಕೊಡುವಂತೆ ಒತ್ತಡ ಕೂಡ ಕೇಳಿ ಬಂದಿದೆ.
ನನ್ನ ವಿಷಯ ಏನಂದರೆ ಮಂಡ್ಯ ಸೀಟ್ನ BJP ಉಳಿಸ್ಕೋಬೇಕು. That is my wish.
CT ರವಿಗೆ ticket ತಪ್ಪಿಸಲು ಬಿಜೆಪಿಯೊಳಗೆ ಪ್ಲಾನ್. ಮತ್ತೊಂದು ಕಡೆ ಒಕ್ಕಲಿಗ ನಾಯಕತ್ವದ ಪ್ರಾಬಲ್ಯಕ್ಕಾಗಿ ಬಿಜೆಪಿಯಲ್ಲೇ ಕಾಳಗ ನಡೆಯುತ್ತಿದೆ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಮಾಜಿ ಸಚಿವ ಸಿಟಿ ರವಿಯನ್ನ ಅಖಾಡಕ್ಕಿಳಿಸುವ ಬಗ್ಗೆ ಚರ್ಚೆಗಳು ನಡೆದಿವೆ. ಬೆಂಗಳೂರು ಶಾಸಕರು ಸಿಟಿ ರವಿಯನ್ನ ಭೇಟಿ ಮಾಡಿ ಚರ್ಚಿಸಿದ್ದಾರೆ. ನಾನಾಗಿ ಟಿಕೆಟ್ ಕೇಳೋಲ್ಲ, ಹೈಕಮಾಂಡ್ ಟಿಕೆಟ್ ನೀಡಿದ್ರೆ ಸ್ಪರ್ಧೆ ಮಾಡ್ತೀನಿ ಅಂತ ರವಿ ಶಾಸಕರಿಗೆ ಹೇಳಿದ್ದಾರೆ. ಆದ್ರೆ ಬಿಜೆಪಿಯಲ್ಲಿ CT Ravi ಬೆಂಗಳೂರು ರಾಜಕೀಯಕ್ಕೆ ಎಂಟ್ರಿ ಕೊಡದಂತೆ ತಡೆಗೆ ಯತ್ನ ಮಾಡಲಾಗ್ತಿದೆ. ಬಿಜೆಪಿಯೊಳಗಿನ ಒಕ್ಕಲಿಗ ಸಾಮ್ರಾಟರು ಮರಿ ಸಾಮ್ರಾಟರ ಕಾರುಬಾರಿಗೆ ಧಕ್ಕೆಯಾಗಬಹುದೆಂಬ ಕಾರಣದಿಂದ ರವಿ ಹೊರಗಿಡುವ ಪ್ರಯತ್ನ ಮಾಡಲಾಗ್ತಿದೆ. ಹೀಗಾಗಿ ಮತ್ತೊಂದೆಡೆ ನಿಮ್ಮ ಕ್ಷೇತ್ರ ಗಟ್ಟಿ ಉಂಟು ಗಟ್ಟಿ ಉಂಟು ಅಂತ ಹೇಳುತ್ತಲೇ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ DV Sadananda ಗೌಡರನ್ನ ಬೆಂಗಳೂರಿನ ನಾಯಕರು ಕೈಕಾಲು ಹಿಡಿದು ಒತ್ತಾಯಿಸುತ್ತಿದ್ದಾರೆ. ಅದೇನೇ ಇರಲಿ, ಬೆಂಗಳೂರು ಉತ್ತರ ಕ್ಷೇತ್ರ ಯಾರ ಪಾಲಾಗುತ್ತೆ ಅನ್ನೋದು ಕಾದು ನೋಡಬೇಕಿದೆ. Bureau report, TV9.